ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಸ್ವಾಗತ. ನಾನಿವತ್ತು ಬೆಲ್ಲದ ಹಣ್ಣಿನಿಂದ ಒಂದು ಚಟ್ನಿನ ಮಾಡಿ ತೋರಿಸ್ತೀನಿ. ಸೂಪರ್ ಅಂದರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಕೂಡ ಈ ಹಣ್ಣು ಒಳ್ಳೆಯದು. ಈ ಚಟ್ನಿ ಮಾಡೋದಕ್ಕೆ ನಾನು ಒಂದು ಬೆಲ್ಲದ ಹಣ್ಣನ್ನು ತಗೊಂಡಿದ್ದೀನಿ. ಈ ರೀತಿ ಒಡೆದ್ಬಿಟ್ಟು ಒಳಗಡೆ ಇರೋದನ್ನೆಲ್ಲ ಕೂಡ ನಾವು ಸಪ್ರೇಟ್ ಮಾಡ್ಕೋಬೇಕು. ಒಂದು ಚಾಕು ಆಗಲಿ ಇಲ್ಲಾಂದರೆ ಸ್ಪೂನ್ ಆದರೂ ತಗೊಂಡು ಈ ರೀತಿ ಎಲ್ಲ ಕೂಡ ನೀಟಾಗಿ ಸಪ್ರೇಟ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಈ ಬೆಲ್ಲದ ಹಣ್ಣು ಒಳ್ಳೆಯದು. ಹಸಿದಾದರೆ ತಿನ್ನೋಕ್ಕಾಗಲ್ಲ, ಈ ರೀತಿ ಮಾಡ್ಕೊಂಡು ತಿನ್ನಿ, ಚಟ್ನಿ ಸೂಪರ್ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿರೋ ಚಟ್ನಿಗಳಲ್ಲಿ one of the best chutney ಅಂದರೆ ಇದೆ ಅಂತ ಹೇಳ್ತೀನಿ. ಅಷ್ಟು ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಇದನ್ನು ತುಂಬ ಹಣ್ಣಾಗಿರೋದು ತಗೋಬೇಡಿ, ತುಂಬ ಎಳೆದು ತಗೋಬೇಡಿ. ಎಳೆದಿದ್ದರೆ ಒಗ್ರೊಗ್ರಿರುತ್ತೆ, ಚೆನ್ನಾಗಿರಲ್ಲ. ಹಣ್ಣಾಗಿರೋದಿದ್ದರೆ ಅದು ಕೂಡ ಅಷ್ಟು ಚೆನ್ನಾಗಿರಲ್ಲ. ಈ ರೀತಿ ಮೀಡಿಯಮ್ ಆಗಿರುವಂತಹ ಹಣ್ಣನ್ನು ತಗೊಳ್ಳಿ, ಕಾಯನ್ನು ತಗೊಳ್ಳಿ. ಇವಾಗ ನೋಡಿ, ಈ ರೀತಿ ಸಪ್ರೇಟ್ ಮಾಡಿಕೊಂಡು ಇವಾಗ ನಾವು ಒಂದು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ನಾನಿಲ್ಲಿ ಒಂದು ಸ್ಪೂನ್ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಧನಿಯಾ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಕಾಲು ಟೀ ಸ್ಪೂನು ಸಾಸಿವೆ, ಅರ್ಧ ಟೀ ಸ್ಪೂನು ಜೀರಿಗೆ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಇದಕ್ಕೆ ನಾನೊಂದು ಐದು ಒಣಗಿದ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಎರಡು ಹಸಿ ಮೆಣಸಿನ್ಕಾಯಿ. ಬೆಲ್ಲದ ಕಾಯಲ್ಲಿ ಸ್ವಲ್ಪ ಹುಳಿ, ಒಂದು ಸ್ವಲ್ಪ ಒಗರು ಆ ಥರ ಎಲ್ಲ ಇರುತ್ತಲ್ವ, ಸ್ವೀಟ್ನೆಸ್ ಎಲ್ಲ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಫ್ರೈ ಆದಮೇಲೆ ನಾನು ಕರಿಬೇವನ್ನು ಕೂಡ ಸ್ವಲ್ಪ ಹಾಕಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕರಿಬೇವು. ಪ್ರತಿಯೊಂದರಲ್ಲೂ ನಾವು ಈ ರೀತಿ ಚಟ್ನಿಗಳಲ್ಲಿ ಹಾಕ್ಕೊಳ್ಳೋದ್ರಿಂದ, ಡೈರೆಕ್ಟಾಗಿ ತಿಂದೇ ಇರೋರು ಚಟ್ನಿಗಳಲ್ಲಿ ಹಾಕ್ಬಿಟ್ಟು ನಾವು ಮಾಡಿದ್ರೆ ಈಸಿಯಾಗಿ ತಿಂತಾರೆ. ಇವಾಗ ನೋಡಿ, ಇಷ್ಟು ಮಾತ್ರ ನಾವು ಫ್ರೈ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ಕೋಬೇಕು. ಈ ರೀತಿ ಇರಬೇಕು ನೋಡಿ. ತುಂಬ ಸೀದಿಸ್ಕೊಂಬಿಟ್ರು ಇಲ್ಲ ಫ್ರೈ ಆಗಲಿಲ್ಲ ಅಂದರೂ ಕೂಡ ಚಟ್ನಿ ನಮಗೆ ಟೇಸ್ಟ್ ಇರೋದಿಲ್ಲ. ಇಷ್ಟು ಫ್ರೈ ಮಾಡಿ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡೋಣ. ಇವಾಗ ಇವಾಗ ನೋಡಿ, ಕಂಪ್ಲೀಟಾಗಿ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದನ್ನು ನಾವು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕು. ಫಸ್ಟು ನಾವು ಈ ಬೆಲ್ಲದ ಕಾಯಿ ಇದೆಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಂಬಿಡಬಾರ್ದು. ಫಸ್ಟ್ ಈ ಒಣಗಿದ ಮೆಣಸಿನ್ಕಾಯಿ, ಈ ಬೇಳೆಗಳೇನಿರುತ್ತೆ ಇದನ್ನು ಒಂದು ಸಲ ಗ್ರೈಂಡ್ ಮಾಡ್ಕೋಬೇಕು.
ಇವಾಗ ನೋಡಿ, ಇದಕ್ಕೆ ನಾನು ಇದೆಲ್ಲ ಹಾಕಿದ್ಮೇಲೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ಸ್ವಲ್ಪ ಬೆಲ್ಲ. ಜಾಸ್ತಿ ಬೆಲ್ಲ ಹಾಕ್ಕೋಬಾರ್ದು, ಸ್ವೀಟ್ನೆಸ್ ಬಂದುಬಿಟ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಅಂದರೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕಿ ನೀರು ಹಾಕದೆ ಒಂದು ಸಲ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ಗ್ರೈಂಡ್ ಮಾಡಿಕೊಂಡು ಇವಾಗ ನಾವು ಇದಕ್ಕೆ ನಾವು ತೆಗೆದಿಟ್ಕೊಂಡಂತಹ ಬೆಲ್ಲದ ಕಾಯನ್ನು ಹಾಕ್ಕೊಳ್ಳೋಣ. ಇದರಲ್ಲೇ ನಮಗೆ ಹುಳಿ, ಸ್ವೀಟ್ನೆಸ್ಸು ಎಲ್ಲ ಇರುತ್ತಲ್ವ, ಒಂಥರ ಒಗ್ರೊಗ್ರು ಇದೊಂಥರ ಡಿಫ್ರೆಂಟಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನು ಹಾಕಿ ನೀರು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನಾನು ರೈಸ್ಗಾಗಿರೋದ್ರಿಂದ ಒಂದು ವೇಳೆ ಮುದ್ದೆಗೆ ಕೂಡ ಇದು ಸೂಪರಾಗಿರುತ್ತೆ. ಮುದ್ದೆಗೆ ತಿಂತೀವಿ ಅನ್ನೋ ಥರ ಇದ್ದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ನೀರು ನೀರಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟು ಗಟ್ಟಿಯಾಗಿದ್ದರೆ ಮುದ್ದೆಗೆ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ಈ ರೀತಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಅಂಟಿನ ಥರ ಬರುತ್ತಲ್ವ, ಅಲ್ಲಿ ತನಕ ಇದನ್ನು ಗ್ರೈಂಡ್ ಮಾಡಬೇಕು. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ಜಾಸ್ತಿ ಆಯಿಲ್ ಹಾಕಿಲ್ಲ, ಈ ರೀತಿ ಅಗಲವಾಗಿರೋದ್ರಿಂದ ಜಾಸ್ತಿ ಆಯಿಲ್ ಕಾಣಿಸ್ಬೋದೇನೋ. ನಾನು ಎರಡು ಸ್ಪೂನ್ ಅಷ್ಟೇ ಆಯಿಲ್ ಹಾಕಿರೋದು. ಆಯಿಲ್ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಆಯಿಲ್ ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ನಾವಿಲ್ಲಿ ಸಾಸಿವೆ ಸ್ವಲ್ಪ ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಕಡಲೆಬೇಳೆ ಉದ್ದಿನಬೇಳೆ ಕೂಡ ಸ್ವಲ್ಪ ಫ್ರೈ ಆದಮೇಲೆ ಎರಡೇ ಎರಡು ಎಸಳು ಬೆಳ್ಳುಳ್ಳಿನ ಸ್ವಲ್ಪ ಚಚ್ಬಿಟ್ಟು ಹಾಕ್ಕೊಳ್ಳೋಣ. ಇಂಗು ಬೇಕಿದ್ದರೂ ಕೂಡ ಹಾಕ್ಕೋಬೋದು. ಹಾಗೆಯೇ ಒಂದು ಎರಡು ಹಸ್ ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇಷ್ಟೇ ಒಗ್ಗರಣೆ. ಇದಕ್ಕೆ ನಾವು ಇವಾಗ ರುಬ್ಬಿರುವಂತಹ ಚಟ್ನಿನ ಹಾಕ್ಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂತಹ ಆರೋಗ್ಯಕರವಾದಂತಹ bellada hannina chutney ರೆಡಿ ಆಗುತ್ತೆ. ಇದು ಕಾಯಿ ಅಲ್ಲ, ಚಟ್ ಹಣ್ಣು ಅಲ್ಲ, ಆ ರೀತಿ ಸಮಾನವಾಗಿದೆ. ನೀವು ನೋಡಿಕೊಂಡು ಆ ರೀತಿ ಇರುವಂಥದ್ದನ್ನು ತಗೊಳ್ಳಿ. ತು ತೀರಾ ಎಳೆದು ಬೇಡ, ತುಂಬ ಹಣ್ಣಾಗಿರೋದು ಬೇಡ. ಸೂಪರ್ ಟೇಸ್ಟಿಯಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೀವು ಒಂದು ಸಲ ತಪ್ಪದೇ ಈ ರೀತಿ ಮನೇಲಿ ಒಂದು ಸಲ ಚಟ್ನಿ ಮಾಡ್ತೀನಿ. ನೀವು ಅನ್ನಕ್ಕೆ, ಮುದ್ದೆಗೆ ಯಾವುದ್ರ ಜೊತೆನಾದರೂ ಹಾಕ್ಕೊಳ್ಳಿ, ಬರೀ ಚಟ್ನಿನೇ ಕೂಡ ತಿನ್ಬೋದು, ಅಷ್ಟು ಸೂಪರಾಗಿರುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ. ಹೊಸ್ದಾಗಿ ಯಾರಾದರೂ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ.